ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ. ಗೆಳೆಯರೇ, ಭಾರತದಲ್ಲಿ ಈ ಗೀತೆಯ ನುಡಿ ಕೇಳದ ಕಿವಿಗಳೇ ಇಲ್ಲ. ಜಗತ್ತಿನಲ್ಲಿರುವ ಅರ್ಧ ರಾಷ್ಟ್ರಗಳಿಗೂ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹರಡಿಕೊಂಡಿದೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರ Vijaya dashami ಯ ದಿನ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗತ್ತೆ. ಅಂದ್ರೆ ಈ Vijaya dashami ಗೆ ಸಂಘ ಸ್ಥಾಪನೆಯಾಗಿ ನೂರು ವರ್ಷ ಕಳೆದಿದೆ. ಈ ಸಂಘವನ್ನ ಸ್ಥಾಪನೆ ಮಾಡಿದವರು ಆಗಿನ ಕಾಂಗ್ರೆಸ್ಸಿನ ಸಕ್ರಿಯ ಹೋರಾಟಗಾರರಾಗಿದ್ದ ಡಾಕ್ಟರ್ ಕೇಶವ್ ಬಲಿರಾಮ್ ಪಂತ್ ಹೆಡ್ಗೇವಾರ್ ಅವರು. ಡಾಕ್ಟರ್ ಹೆಡ್ಗೇವಾರ್ ಅವರು ಈ ಸಂಘ ಸ್ಥಾಪನೆ ಮಾಡಲಿಕ್ಕೆ ನಿರ್ಧರಿಸಿದಾಗ ಎಲ್ಲರೂ ಹೆಡ್ಗೇವಾರ್ ಅವರನ್ನ ನೋಡಿ ನಕ್ಕಿದ್ರು. ಹೆಹೆ, ಇವನು ಹಿಂದೂ ಸಮಾಜವನ್ನ ಒಗ್ಗೂಡಿಸ್ತಾನಂತೆ ಅಂತ ಎಲ್ಲರೂ ಹೀಯಾಳಿಸಿ ಮಾತಾಡಿದ್ರು. ಆಗಿನ ಕಾಲಘಟ್ಟವೂ ಹಾಗೇ ಇತ್ತು ಬಿಡಿ. ಮಜಾ ಏನ್ ಗೊತ್ತಾ, ಹೆಡ್ಗೇವಾರ್ ಅವರು ಸಂಘ ಸ್ಥಾಪನೆಯ ಚಿಂತೆಯಲ್ಲಿದ್ದಾಗ ಡಾಕ್ಟರ್ ಹೆಡ್ಗೇವಾರ್ ಅವರಿಗೆ ಒಬ್ಬ ಹಿರಿಯರು ಹೇಳಿದ್ರಂತೆ, ನೋಡಿ, ನೀವು ಹಿಂದೂ ಸಮಾಜವನ್ನೇನೋ ಒಗ್ಗೂಡಿಸ್ತೇನೆ ಅಂತ ಹೊರಟಿದ್ದೀರಿ, ನನಗ್ ಗೊತ್ತಿರೋ ಮತ್ತು ನಾನು ನೋಡಿರುವ ಸತ್ಯವನ್ನ ಹೇಳ್ತೀನಿ ಕೇಳಿ. ಹಿಂದೂ ಸಮಾಜ ಮುಂದಿನ ಎಷ್ಟೋ ಯುಗಗಳು ಕಳೆದರೂ ಒಗ್ಗೂಡುವುದಿಲ್ಲ. ಯಾರಾದರೂ ಸತ್ತಾಗ ಸಿದಿಗಿ ಹೊರೋದಕ್ಕೆ ನಾಲ್ಕು ಜನರು ಮಾತ್ರ ಈ ಹಿಂದೂಗಳು ಒಗ್ಗೂಡ್ತಾರೆ. ಈ ಹಿಂದೂ ಸಮಾಜವನ್ನ ಮತ್ತು ಸಂಸ್ಕೃತಿಯನ್ನ ಆ ಭಗವಂತನಿಂದಲೂ ಕಾಪಾಡೋಕ್ಕಾಗೋದಿಲ್ಲ. ಹೆಡ್ಗೇವಾರವರೇ, ನೀವು ವೃಥಾ ಕಾಲಹರಣವನ್ನ ಮಾಡಬೇಡಿ. ಹೇಗೂ ನಿಮ್ಮ ಬಳಿ ಒಳ್ಳೆ ವಿದ್ಯಾಭ್ಯಾಸ ಇದೆ, ಯಾವುದಾದರೂ ಒಂದು ಒಳ್ಳೆಯ ಕೆಲಸ ನೋಡ್ಕೊಳ್ಳೋಗಿ ಅಂತ ಕಿವಿ ಮಾತನ್ನ ಹೇಳಿದ್ರಂತೆ. ಸಾಮಾನ್ಯ ಮನುಷ್ಯರಾಗಿದ್ರೆ ಕೇಳ್ತಿದ್ರೆ ಏನು, ಆದ್ರೆ ಹೆಡ್ಗೇವಾರವರು ಹುಟ್ಟು ಹೋರಾಟಗಾರರು. ಅಂದಿನ ಕಾಂಗ್ರೆಸ್ಸಿನಲ್ಲಿ ಸಕ್ರಿಯ ಹೋರಾಟಗಾರರಾಗಿ ಕೆಲಸ ಮಾಡಿರ್ತಾರೆ. ಅಂತಹ ವ್ಯಕ್ತಿ ಯಾರ ಮಾತನ್ನಾದರೂ ಕೇಳಬಹುದಾ? ಅದೇ ನಿಟ್ಟಿನಲ್ಲಿ ಹೆಡ್ಗೇವಾರವರು ರಾಮ ರಾವಣನನ್ನು ಸಂಹರಿಸಿದ ದಿನ, ಮಾತೆ ದುರ್ಗೆ ಮಹಿಷನನ್ನು ಕಡಿದು ಹಾಕಿದ ದಿನ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವನ್ನು ಮುಗಿಸಿ ತಮ್ಮ ಶಸ್ತ್ರವನ್ನು ಮರಳಿ ಧರಿಸಿದ ದಿನವಾದ Vijaya dashami ಯಂದು ಕೇವಲ ನಾಲ್ಕೈದು ಜನರನ್ನ ತಮ್ಮ ಜೊತೆ ಸೇರಿಸಿಕೊಂಡು ಮಹಾರಾಷ್ಟ್ರದ ನಾಗಪುರದ ಗ್ರೌಂಡ್ ಒಂದರಲ್ಲಿ ಸಮಸ್ತ ಸನಾತನಿಗಳ ಅಭ್ಯುದಯದ ಜ್ಯೋತಿಯನ್ನ ಮೊದಲ ಬಾರಿ ಬೆಳಗಿದರು. ಅಂದು ಕೇವಲ ನಾಲ್ಕೈದು ಜನರಿಂದ ಶುರು ಮಾಡಿದ ಸಂಘದ ಸಸಿಯು ಇಂದು ಸರ್ವ ಸನಾತನಿಗಳ ಜೀವನಕ್ಕೆ ಆಮ್ಲಜನಕ ಕೊಡುವ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸಂಘದ ಶಾಖೆಗಳನ್ನು ಶುರು ಮಾಡಿದ ನಂತರ ಸ್ವಯಂ ಸೇವಕರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಅದೇನಂದ್ರೆ, ಎಲ್ಲ ಸಂಘಟನೆಗಳಿಗೂ ಒಬ್ಬ ಮುಖ್ಯಸ್ಥರಂತ ಇರ್ತಾರೆ, ನಮ್ಮ ಸಂಘಟನೆಯ ಮುಖ್ಯಸ್ಥರು ಯಾರು ಅನ್ನೋ ಪ್ರಶ್ನೆ ಅದು. ಅದರಲ್ಲಿ ಕೆಲವರು ಹೆಡ್ಗೇವಾರವರು ಇದ್ದಲ್ಲಿ ಬಂದು ಹೇಳ್ತಾರೆ, ಡಾಕ್ಟರ್ ಜಿ, ನಾವು ಶಾಖೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೆ ನಮಗೆಲ್ಲ ಸ್ಫೂರ್ತಿ ಕೊಡಲಿಕ್ಕೆ, ಮಾರ್ಗ ತೋರಲಿಕ್ಕೆ ಒಬ್ಬ ಮುಖ್ಯಸ್ಥರ ಅವಶ್ಯಕತೆ ಇದೆ. ಹೆಂಗೂ ಈ ಸಂಘದ ಸಂಸ್ಥಾಪಕರು ನೀವೇ ಆಗಿದ್ದೀರಿ, ಅದಕ್ಕಾಗಿ ನಾವು ನಿಮ್ಮ ಫೋಟೋವನ್ನೇ ಸಂಘದ ಶಾಖೆಗಳಲ್ಲಿಟ್ಟು ನಮ್ಮ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅಂದು ಡಾಕ್ಟರ್ ಹೆಡ್ಗೇವಾರ್ ಅವರ ಜಾಗದಲ್ಲಿ ಏನಾದರೂ ಗಾಂಧಿ ಆಗಲಿ, ನೆಹರೂರವರಾಗಲಿ ಮತ್ತು ತಮಗೆ ತಾವೇ ಭಾರತ ರತ್ನವನ್ನು ಕೊಟ್ಟುಕೊಂಡ ಪ್ರಧಾನಿಗಳಾಗಲಿ ಆ ಜಾಗದಲ್ಲಿ ಇದ್ದಿದ್ರೆ ಧಾರಾಳವಾಗಿ ನನ್ನ ಫೋಟೋನ ಇಡಿ ಅಂತಿದ್ರೇನೋ. ಆದ್ರೆ ಅಲ್ಲಿರೋದು ಸರ್ವವನ್ನು ಸಮಾಜಕ್ಕೆ ತ್ಯಾಗ ಮಾಡಿದ ವ್ಯಕ್ತಿ, ಸಂಘಟನೆಯ ಹೆಸರನ್ನೇ ಸ್ವಯಂ ಸೇವಕ ಸಂಘ ಅಂತ ನಾಮಕರಣ ಮಾಡಿದ ವ್ಯಕ್ತಿ. ಗೆಳೆಯರೇ, ಸ್ವಯಂ ಅಂದ್ರೆ ನಾನು, ಸೇವೆ ಅಂದ್ರೆ ಸೇವೆ ಮಾಡುವವನು, ಅಂದ್ರೆ ತನ್ನ ಆತ್ಮ ಸಂತೋಷದಿಂದ ರಾಷ್ಟ್ರ ಸೇವೆ ಮಾಡುವವನು ಎಂದರ್ಥ. ಎಂತಹ ಅದ್ಭುತ ಕಲ್ಪನೆ ಇದು. ಹೀಗಾಗಿ ಡಾಕ್ಟರ್ ಹೆಡ್ಗೇವಾರ್ ಅವರು, ನೋಡಿರಪ್ಪ, ವ್ಯಕ್ತಿ ಯಾವತ್ತೂ ಪರಿಪೂರ್ಣನಲ್ಲ. ಮನುಷ್ಯನಲ್ಲಿ ಒಂದಲ್ಲ ಒಂದು ದೋಷ ಇದ್ದೇ ಇರುತ್ತೆ. ಹಾಗಾಗಿ ನಾವು ತ್ಯಾಗದ ಸಂಕೇತವಾದ, ವಿಜಯದ ಸಂಕೇತವಾದ ಭಗವಧ್ವಜವನ್ನ ನಮ್ಮ ಗುರುವನ್ನಾಗಿ ಮತ್ತು ಆದರ್ಶವನ್ನಾಗಿ ಇಟ್ಟುಕೊಂಡು ಮುಂದುವರಿಯೋಣ ನಡಿರಿ ಅಂತಾರೆ. ನೋಡಿ, ಈ ಭಾವ ಒಬ್ಬ ಸರ್ವಸಂಗ ಪರಿತ್ಯಾಗಿಗೆ ಮಾತ್ರ ಬರುವುದಕ್ಕೆ ಸಾಧ್ಯ ಅಲ್ವಾ? ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳಲ್ಲಿ ಎಳ್ಳು ಬೆಲ್ಲ ಕೊಡುವ ಮಕರ ಸಂಕ್ರಮಣ, ಬೇವು ಬೆಲ್ಲ ಹಂಚುವ yugadi, ರಕ್ಷೆಯ ಸಂಕೇತದ raksha Bandhan, ವಿಜಯದ ಹಬ್ಬ Vijaya dashami, ಛತ್ರಪತಿ ಶಿವಾಜಿ ಮಹಾರಾಜರು ಹೈಂದವಿ ಸಾಮ್ರಾಜ್ಯ ಕಟ್ಟಿದ ದಿನವನ್ನ Hindu samrajyotsava ಅಂತ ಮತ್ತು ಗುರು ಶಿಷ್ಯರ ಸಾಂಕೇತಿಕವಾಗಿ guru purnima, ಈ ಆರು ಹಬ್ಬಗಳನ್ನ ಸಂಘದ ಶಾಖೆಗಳಲ್ಲಿ ಆಚರಿಸಲಾಗತ್ತೆ. ಇಲ್ಲಿ ಕೆಲವರು ಒಂದು ಪ್ರಶ್ನೆಯನ್ನ ಸಹಜವಾಗಿಯೇ ಕೇಳ್ತಾರೆ, ಅದೇನಂದ್ರೆ ಆರ್ ಎಸ್ ಎಸ್ಗೆ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದು. ಅಂದು ಇದೇ ಪ್ರಶ್ನೆಗಳು ಸಂಘ ಸ್ಥಾಪನೆಯಾದ ಹೊಸ್ತಿಲ ದಿನಗಳಲ್ಲಿ ಎಲ್ಲರಿಗೂ ಬಂದಿತ್ತು. ಸಂಘವನ್ನು ದೇಶದ ತುಂಬಾ ವಿಸ್ತರಿಸಬೇಕಾದ್ರೆ ಸಂಚರಿಸಲಿಕ್ಕೆ ಕೆಲವು ಖರ್ಚುಗಳು, ಅಂದ್ರೆ ಬಸ್ ಚಾರ್ಜು, ಟ್ರೈನ್ ಚಾರ್ಜು ಅಂತ ಕೆಲವೊಂದಷ್ಟು ಖರ್ಚುಗಳು ಇದ್ದೇ ಇರ್ತವೆ. ಈ ಪ್ರಶ್ನೆಗಳನ್ನ ಕೆಲವರು ಡಾಕ್ಟರ್ ಹೆಡ್ಗೇವಾರ್ ಅವರಲ್ಲಿ ಕೇಳ್ತಾರೆ. ಕೆಲವರು ಪ್ರಶ್ನೆ ಕೇಳಿದ ದಿನವೇ ಗುರುಪೌರ್ಣಿಮೆ ದಿನವಾಗಿರುತ್ತೆ. ತಕ್ಷಣ ಹೆಡ್ಗೇವಾರವರಿಗೆ ಒಂದು ಕಲ್ಪನೆ ಬರುತ್ತೆ. ಅವರು ಸ್ವಯಂ ಸೇವಕರೆಲ್ಲರನ್ನೂ ಕರೆದು ಹೇಳ್ತಾರೆ, ಇಂದು ಗುರುಪೂರ್ಣಿಮೆ, ನಾವು ಕಷ್ಟಪಟ್ಟು ದುಡಿದ ಹಣದಲ್ಲಿ ಒಂದಿಷ್ಟು ಹಣವನ್ನ ನಾವೆಲ್ಲ ಗುರು ಅಂತ ಭಾವಿಸುವ ಭಗವದ್ಧ್ವಜದ ಕೆಳಗೆ ಒಂದು ಹುಂಡಿಯನ್ನ ಇಟ್ಟು ಅಲ್ಲಿ ನಮ್ಮ ಹಣವನ್ನ ಹಾಕೋಣ, ಅದರಿಂದ ಬಂದಿರುವ ಹಣವನ್ನ ಇಟ್ಟು ಸಂಘದ ಕಾರ್ಯಗಳಿಗೆ ಉಪಯೋಗಿಸೋಣ ಅಂತ ಹೇಳ್ತಾರೆ. ಗೆಳೆಯರೇ, ಆ ಪದ್ಧತಿ ಇಂದಿಗೂ ಶಾಖೆಗಳಲ್ಲಿ ಮುಂದುವರೆದುಕೊಂಡೇ ಬಂದಿದೆ. ಆರ್ ಎಸ್ ಎಸ್ಗೆ ದುಡ್ಡಿನ ಮೂಲ ಯಾವುದು ಅಂತ ಕೇಳುವ ಮೂರ್ಖರಿಗೆ ಇದೇ ಉತ್ತರ. ಇನ್ನು ಎಲ್ಲ ಸಂಘಟನೆಗಳಲ್ಲಿಯೂ ನಡೆಯುವ ಹಾಗೆ ಭ್ರಷ್ಟಾಚಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿಯೂ ಭ್ರಷ್ಟಾಚಾರ ಇರಬಹುದಾ ಅಂತ ಅನುಮಾನಿಸುವವರಿಗೆ ಉತ್ತರ ಏನು ಗೊತ್ತಾ? ನೀವು ನಿಮ್ಮ ತಾಯಿಯ ಗರ್ಭದಿಂದ ಜನಿಸಿರುವುದು ಎಷ್ಟು ಸತ್ಯವೋ, ಭ್ರಷ್ಟಾಚಾರ ಅನ್ನೋ ಕುಲಗೆಟ್ಟ ಪದದ ಗಾಳಿಯೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹತ್ತಿರವೂ ಸುಳಿಯುವುದಿಲ್ಲ. ಯಾಕೆ ಗೊತ್ತಾ? ಸಣ್ಣ ಪ್ರಚಾರಕನಿಂದ ಹಿಡಿದು ಸಂಘದಲ್ಲಿ ಅತ್ಯುನ್ನತ ಹುದ್ದೆಯಾದ ಸರಸಂಘ ಚಾಲಕರವರೆಗೆ ಇರುವ ವ್ಯಕ್ತಿಗಳು ಕುಟುಂಬ ತ್ಯಜಿಸಿ ಮದುವೆಯನ್ನ ಆಗದೆ ಮನೆ ಮಠಗಳನ್ನ ತ್ಯಾಗ ಮಾಡಿದ ಆಜನ್ಮ ಬ್ರಹ್ಮಚಾರಿಗಳು. ಹೀಗಿರುವಾಗ ಅಲ್ಲಿ ಯಾವುದಾದರೂ ಭ್ರಷ್ಟಾಚಾರ ನಡೀಲಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಹಾಗಿದ್ರೆ ಸಂಘದ ಉದ್ದೇಶವೇನು? ಸಂಘದಲ್ಲಿ ವ್ಯಕ್ತಿತ್ವ ನಿರ್ಮಾಣವನ್ನ ಮಾಡಲಾಗತ್ತೆ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತೇನೆ ಹೇಳ್ತಾರಲ್ಲ, ವ್ಯಕ್ತಿತ್ವ ವಿಕಸನ, ಆ ಕೆಲಸವನ್ನ ಸಂಘದಲ್ಲಿ ಮಾಡಲಾಗತ್ತೆ. ಮೋದಿಜಿಯವರು ಕೂಡ ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳವರೇ. ಗೆಳೆಯರೇ, ಒಂದಂತೂ ನಿಜ, ಆರ್ ಎಸ್ ಎಸ್ ಅನ್ನೋದು ವ್ಯಕ್ತಿತ್ವ ನಿರ್ಮಾಣದ ಕಾರ್ಖಾನೆಯಾಗಿ ಬೆಳೆದು ನಿಂತಿದೆ ಅನ್ನೋದಂತೂ ಸತ್ಯ. ಒಬ್ಬ ಮೋದಿ ಹೋದ್ರು, ಒಬ್ಬ ಯೋಗಿ ಹೋದ್ರು ಅವರ ಹಿಂದೆ ಸಾಕಷ್ಟು ಮೋದಿ ಯೋಗಿಗಳು ಬಂದೇ ಬರ್ತಾರೆ. ಗೆಳೆಯರೇ, ಆರ್ ಎಸ್ ಎಸ್ನ ಬಗ್ಗೆ ಹೇಳಬೇಕಾದ್ರೆ, ಅದರ ನೂರು ವರ್ಷದ ಇತಿಹಾಸ ಹೇಳಬೇಕಾದ್ರೆ ಸ್ವಲ್ಪ ಸಮಯ ಸಾಲೋದಿಲ್ಲ. ಮುಂದೆ ಮತ್ತೆ ಟೈಮ್ ಸಿಕ್ಕಾಗ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮಸ್ಕಾರ.